ನಾಡು, ನುಡಿ, ಭಾಷೆ, ನೆಲ, ಜಲ, ಸಂಸ್ಕೃತಿ ಹೀಗೆ ಅನೇಕ ಹೋರಾಟಗಳನ್ನು ಮಾಡುತ್ತಾ ಬಂದಿರುವ ಕನ್ನಡಾಂಬೆ ರಕ್ಷಣಾ ವೇದಿಕೆಯ ಗಂಡು ಮೆಟ್ಟಿದ ನಾಡು ಕುಂದಾನಗರಿ ಬೆಳಗಾವಿ ಜಿಲ್ಲೆಯ ರಾಯಭಾಗ್ ತಾಲೂಕಿನಲ್ಲಿ ಶ್ರೀ ಬಿಬಿ ರಾಜಶೇಖರ್ ರಾಜ್ಯಾಧ್ಯಕ್ಷರ ಒಪ್ಪಿಗೆ ಮೇರೆಗೆ ಹಾರೂಗೇರಿ ಗ್ರಾಮ ಅಧ್ಯಕ್ಷರಾಗಿ ಶ್ರೀ ವಿವೇಕ ಬಳ್ಳಾರಿ ಅವರನ್ನು ದಿನಾಂಕ 14 ನವೆಂಬರ್ 2024ರಂದು ಆಯ್ಕೆ ಮಾಡಲಾಯಿತು ಎಂದು ಜನಮನ ಗೆದ್ದ ನೇರ ನುಡಿಯ ದಿಟ್ಟ ಹೋರಾಟಗಾರರು, ಕನ್ನಡಾಂಬೆ ರಕ್ಷಣಾ ವೇದಿಕೆಯ ಬೆಳಗಾವಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಶ್ರೀಯುತ ಮಹಾಂತೇಶ್ ಭಂಡಾರೆ ತಿಳಿಸಿದರು. ಮತ್ತು ನಾವು ಕನ್ನಡ ತಾಯಿಯ ಮಕ್ಕಳು, ನಾವು ಯಾವತ್ತೂ ಕನ್ನಡ ನಾಡಿನ ನೆಲ, ಜಲ, ಭಾಷೆಗಾಗಿ ನಮ್ಮ ಹೋರಾಟ ಸತತ ಮತ್ತು ನಿರಂತರ ಇರಬೇಕು ಎಂದು ಹೇಳಿದರು.